ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಿರುತ್ತೆ. ಸೊ ಪ್ರಮುಖವಾಗಿರುವಂತಹ ಪ್ರಶ್ನೋತ್ತರಗಳನ್ನು M C Q questions and ಆನ್ಸರ್ಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತೊಗೊಂಡು ಬಂದಿದ್ದೀನಿ. ಸೊ ಪರೀಕ್ಷೆಗೆ ಕೇವಲ ಆರು ದಿನ ಅಷ್ಟೇ ಬಾಕಿ ಇರೋದ್ರಿಂದ ನಿನ್ನೆನೇ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಆಗಿರೋದಿಲ್ಲ, ಸರ್ವರ್ ಬ್ಯುಸಿ ಇದ್ದಿದ್ದರಿಂದ. ಸೊ ಇವತ್ತು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬೋದು. ಸೊ ಹಾಗೆಯೇ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ ಏನಿದೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತನ್ಬಿಟ್ಟು ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಎರಡು ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರಲ್ವಾ. ಸೊ ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಮೊದಲನೇ ಸ್ಟೇಟ್ಮೆಂಟ್ ನೋಡಿ ಇಲ್ಲಿ, ಕಂಪೈಲರ್ ಎಂಬುದು ಉನ್ನತ ಮಟ್ಟದ ಭಾಷೆಯನ್ನು ಯಂತ್ರ ಭಾಷೆಯನ್ನಾಗಿ ಪರಿ ಭಾಷಾಂತರಿಸಲು ಬಳಸುವ ಭಾಷಾಂತರ ವ್ಯವಸ್ಥಾ ಕಾರ್ಯಕ್ರಮವಾಗಿದೆ ಅಂತ ಇದೆ. ಸೊ ಹೇಳಿಕೆ ಮೊದ ಒಂದೇನಿದೆ, ಕಂಪೈಲರ್ ಅನ್ನುವಂಥದ್ದು ಉನ್ನತ ಮಟ್ಟದ ಭಾಷೆಯನ್ನು ಯಂತ್ರ ಭಾಷೆಯನ್ನಾಗಿ ಭಾಷಾಂತರಿಸಲು ಬಳಸುವಂತಹ ಒಂದು ಭಾಷಾಂತರ ವ್ಯವಸ್ಥಾ ಕಾರ್ಯಕ್ರಮ ಅನ್ನೋದು ಮೊದಲನೇ ಸ್ಟೇಟ್ಮೆಂಟ್. ಸೊ ಎರಡನೇದು, ಅಸೆಂಬ್ಲರ್ ಅನ್ನೋದು ಅಸೆಂಬ್ಲಿ ಭಾಷೆಯನ್ನು ಯಂತ್ರ ಭಾಷೆಯನ್ನಾಗಿ ಭಾಷಾಂತರಿಸಲು ಬಳಸುವಂತಹ ಭಾಷಾಂತರ ಕಾರ್ಯಕ್ರಮವಾಗಿದೆ. ಸೊ ಈ ಎರಡೂ ಸ್ಟೇಟ್ಮೆಂಟ್ಗಳಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿಯಾಗಿದೆ ಅನ್ನೋದನ್ನ ಕೆಳಗೆ ಕೊಟ್ಟಿರ್ತಕ್ಕಂತಹ ಕೋಡ್ಗಳ ಮುಖಾಂತರ ನಾವು ಆರಿಸಿ ಬರಿಬೇಕಾಗುತ್ತೆ. ಸೊ ನಾನಿಲ್ಲಿ ಮತ್ತೆ ಮತ್ತೆ ಆಪ್ಷನ್ಸ್ನ ಓದೋದಿಕ್ಕೆ ಹೋಗೋದಿಲ್ಲ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ, ಸೊ ನೀವು ನೋಡ್ಕೊಬೋದು. ಮೊದಲನೇ ಆಪ್ಷನ್, ಎರಡನೇ ಆಪ್ಷನ್, ಮೂರನೇ ಆಪ್ಷನ್, ನಾಲ್ಕನೇ ಆಪ್ಷನ್, ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ, ಎರಡು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆ, ಎ ಮತ್ತು ಬಿ ಎರಡೂ ಸರಿಯಾಗಿದೆ ಅನ್ನೋದು ಇಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿದೆ. ಸೊ ಇಲ್ಲಿ ಸ್ಟೇಟ್ಮೆಂಟ್ ಒಂದು, ಸ್ಟೇಟ್ಮೆಂಟ್ ಎರಡು, ಎರಡೂ ಹೇಳಿಕೆಗಳು ಸರಿಯಾಗಿರೋದ್ರಿಂದ ಆಪ್ಷನ್ ಬಿ ಸರಿಯಾದ ಉತ್ತರ ಇಲ್ಲಿ. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ನಿಬ್ಬಲ್ ಎಂಬುದು ಸ್ಮೃತಿಯ ಒಂದು ಏಕಮಾನವಾಗಿದೆ, ನಿಬ್ಬಲ್ ಮೌಲ್ಯವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನು ನಿಬ್ಬಲ್ ಅಂತಕ್ಕಂಥದ್ದು ಒಂದು ಸ್ಮೃತಿಯ ಏಕಮಾನವಾಗಿರುವಂಥದ್ದು, ಹಾಗಾದರೆ ಈ ಒಂದು ನಿಬ್ಬಲ್ನ ವ್ಯಾಲ್ಯೂ ಏನು ಅಂತ ಹೇಳಿ ಕೇಳಿರುವಂಥದ್ದು. So option A, B, C, D ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರ ಏನು? ಹಾಗಾದ್ರೆ ಆಪ್ಷನ್ ಸಿ ಒಂದು ಬೈಟ್ನ ಅರ್ಧದಷ್ಟು ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಇದು ಹೊಂದಿಸಿ ಬರೆಯಿರಿ. ಆಕ್ಚುಲಿ ಇದು ಒಂದು ಪಟ್ಟಿ ಒಂದರಲ್ಲಿರುವ ಸ್ಮೃತಿ ಏಕಮಾನದೊಂದಿಗೆ ಪಟ್ಟಿ ಎರಡರಲ್ಲಿನ ಯಂತ್ರಾಂಶ ಉತ್ಪಾದಕರಿಂದ ನೀಡಲ್ಪಟ್ಟಿರುವ ಬೈಟ್ಗಳಲ್ಲಿ ನೀಡಿರುವ ಮೌಲ್ಯವನ್ನ ಹೊಂದಿಸಿರಿ ಅಂತ ಇದೆ. ಮೂರನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ ಕೇಳಿದ್ದಾರೆ. ಸೊ ಪ ಒಂದನೇ ಪಟ್ಟಿಯಲ್ಲಿರುವ ಸ್ಮೃತಿ ಏಕಮಾನದೊಂದಿಗೆ ಎರಡನೇ ಪಟ್ಟಿಯಲ್ಲಿರುವಂತಹ ಯಂತ್ರಾಂಶ ಉತ್ಪಾದಕರಿಂದ ನೀಡಲ್ಪಟ್ಟಿರುವ ಬೈಟ್ಗಳಲ್ಲಿ ನೀಡಿರುವ ಮೌಲ್ಯವನ್ನು ಹೊಂದಿಸಿರಿ ಅಂತ. ಸೊ ಇಲ್ಲಿ ಪಟ್ಟಿ ಒಂದು ನೋಡ್ತಾ ಇದ್ದೀರಿ ಅಲ್ವಾ, ಕಿಲೋಬೈಟ್, ಮೆಗಾಬೈಟ್, ಗಿಗಾಬೈಟ್, ಟೆರಾಬೈಟ್ ಅಂತ ಇದೆ. ಇನ್ನು ಪಟ್ಟಿ ಎರಡರಲ್ಲಿ ಯಂತ್ರಾಂಶ ಉತ್ಪಾದಕರಿಂದ ನೀಡಲ್ಪಡುವ ಮೌಲ್ಯಗಳ ಬೈಟ್ಗಳಲ್ಲಿ ಮೌಲ್ಯ ಅನ್ನೋದು. ಸೊ ಇಲ್ಲಿ ನೀವು ಹೊಂದಿಸಿ ಬರಿಬೇಕಾಗುತ್ತೆ ಯಾವುದು ಯಾವುದಕ್ಕೆ ಬರುತ್ತೆ ಅಂತ. ಸೊ ಆ್ಯಕ್ಚುಲಿ ಇಲ್ಲಿ ಬಿ ಮೆಗಾಬೈಟ್ ಎರಡು ಅಂತಿದ್ರೆ ಪಕ್ಕದಲ್ಲಿ ಏನಿದೆ, ಇದು ಹತ್ತರ ಘಾತ ಹನ್ನೆರಡು ಆಗಬೇಕು. ಸೊ ಇಲ್ಲಿ ಟೈಪಿಂಗ್ ಮಿಸ್ಟೇಕ್ ಆಗಿದೆ, ಇದು ಹತ್ತರ ಘಾತ ಮೂರು ಆಗಬೇಕು, ಇದು ಹತ್ತರ ಘಾತ ಆರು, ಹಾಗೆಯೇ ಹತ್ತರ ಘಾತ ಹದಿನೈದು. ಸೊ ಈ ಥರ ಆಗುತ್ತೆ. ಓಕೆನಾ, ಫೈನ್. ಈಗ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ ಕೆಳಗೆ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳನ್ನು ಸಂಕೇತಗಳನ್ನ ಬಳಸ್ಕೊಂಡು ನೀವು ಉತ್ತರವನ್ನು ಮಾಡಬೇಕಾಗತ್ತೆ. Option A, B, C, D ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದರೆ ಆಪ್ಷನ್ ಎ ಏನಿದೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ. ಸೊ ಇದನ್ನ ಈಗ ಮ್ಯಾಚ್ ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ಕಿಲೋಬೈಟ್ ಅಂತ ಹೇಳಿದ್ರೆ ಇಲ್ಲಿ ಮೂರನೇ ಆಪ್ಷನ್ ಅಂತ ತೋರಿಸ್ತಾ ಇದೆ. ಕಿಲೋಬೈಟ್ ಅಂತ ಹೇಳಿದ್ರೆ ಹತ್ತರ ಘಾತ ಮೂರಾಗತ್ತೆ, ಇದು ಒಂದನೇದಕ್ಕೆ. ಇನ್ನು ಮೆಗಾಬೈಟ್ ಅಂತ ಹೇಳಿದ್ರೆ ಹತ್ತರ ಘಾತ ಆರಾಗತ್ತೆ, ಹತ್ತರ ಘಾತ ಆರು. ಹಾಗೆಯೇ ಗಿಗಾಬೈಟ್ ಅಂತ ಹೇಳಿದ್ರೆ ಏನು ಕೊಟ್ಟಿದ್ದಾರೆ ಇಲ್ಲಿ, ಗಿಗಾಬೈಟ್ ಅಂತ ಹೇಳಿದ್ರೆ ಹತ್ತರ ಘಾತ ಒಂಬತ್ತು ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಟೆರಾಬೈಟ್ ಅಂತ ಹೇಳಿದ್ರೆ ಎರಡನೇದು ಹತ್ತರ ಘಾತ ಹನ್ನೆರಡು ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, A S C I I ಸಂಕೇತ ಎಂಬುದು ಡ್ಯಾಶ್ ಅಂತ ಕೇಳಿದ್ದಾರೆ, ಆಯ್ತಾ. ಸೊ ಇಲ್ಲಿ A S C I I ಸಂಕೇತ ಎಂಬುದು ಡ್ಯಾಶ್ ಅಂತ ಹೇಳಿ ಆಪ್ಷನ್ ಎ, ಬಿ, ಸಿ ಹಾಗೆಯೇ ಡಿ. ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಹಾಗಾದರೆ ಇಲ್ಲಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. A S C I I ಸಂಕೇತ ಅನ್ನೋದು ಪ್ರತಿಯೊಂದು ಗುಣಲಕ್ಷಣಗಳನ್ನು ಪ್ರತಿನಿಧಿಸಲು ಬಳಸ್ತಕ್ಕಂತಹ ಒಂದು ಸಂಕೇತ ಆಗಿರುತ್ತೆ. ಹಾಗೆಯೇ ಅದು ಇಂಗ್ಲಿಷ್ ಅಕ್ಷರಗಳಿಗಾಗಿ ದೊಡ್ಡ ಮತ್ತು ಸಣ್ಣ ಅಕ್ಷರಗಳೆರಡರಲ್ಲೂ ಮತ್ತು ದಶಮಾಂಶ. ಹಾಗೆಯೇ ಅದು ಮುದ್ರಿಸಲಾಗದ ಮೂವತ್ತೆರಡು ವಿಶೇಷ ಗುಣಲಕ್ಷಣಗಳು ಮತ್ತು ಸಂಕೇತಗಳ ಕಾರ್ಯಾಚರಣೆಗಳ ನಿಯಂತ್ರಣಕ್ಕಾಗಿ ಸಂಕೇತಗಳನ್ನು ಒಳಗೊಳ್ಳುತ್ತದೆ. ಸೊ ಹಾಗಾಗಿ A S C I I ಸಂಕೇತ ಅನ್ನೋದು ಈ ಮೇಲಿನ ಎಲ್ಲವನ್ನ ಕೂಡ ಪ್ರತಿನಿಧಿಸುವಂಥದ್ದು. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, ಬೈನರಿ ಮಾಹಿತಿಯಲ್ಲಿನ ಆಂತರಿಕ ದೋಷಗಳನ್ನು ಕಂಪ್ಯೂಟರ್ ಕೈಗೊಳ್ಳುವಂತೆ ಮಾಡಲು ಬಿಟ್ಸ್ಗಳ ಕೊಂಡಿಗೆ ಸೇರ್ಪಡೆಯಾದ ಹೆಚ್ಚುವರಿ ಬಿಟ್ಗಳನ್ನು ಹೀಗೆಂದು ಕರೆಯುತ್ತಾರೆ ಅಥವಾ ಕರೆಯಲಾಗುತ್ತದೆ ಅಂತ ಇದೆ. ಪ್ರಶ್ನೆ ನೋಡಿ ಇನ್ನೊಂದ್ಸಲ, ಬೈನರಿ ಮಾಹಿತಿಯಲ್ಲಿನ ಪ್ರಸರಣದಲ್ಲಿನ ಆಂತರಿಕ ದೋಷಗಳನ್ನು ಕಂಪ್ಯೂಟರ್ ಕೈಗೊಳ್ಳುವಂತೆ ಮಾಡಲು ಬಿಟ್ಸ್ಗಳ ಕೊಂಡಿಗೆ ಸೇರ್ಪಡೆಯಾದ ಹೆಚ್ಚುವರಿ ಬಿಟ್ಗಳನ್ನು ಹೀಗೆಂದು ಕರೆಯಲಾಗುತ್ತದೆ ಅಂತ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಹಾಗಾದರೆ ಆಪ್ಷನ್ ಎ ಪ್ಯಾರಿಟಿ ಬಿಟ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ನಿಗೂಢ ಬೈನರಿ ಯಂತ್ರ ಭಾಷೆಯನ್ನ ಸಾಂಕೇತಿಕ ಅಥವಾ ಅಸೆಂಬ್ಲಿ ಭಾಷೆಯನ್ನಾಗಿಸಲು ಪ್ರೋಗ್ರಾಮರ್ಗಳಿಗೆ ಅನುಮತಿಸುವ ನಿರ್ದಿಷ್ಟ ಸೂಚನೆಗಳನ್ನು ಪದಗಳಲ್ಲಿ ನೀಡುವ ಚಲಿಸ್ ನೀಡಲು ಚಲಿಸುವ ಈ ಕಂಪ್ಯೂಟರ್ಗಳು ಯಾವ ತಲೆಮಾರಿನ ಕಂಪ್ಯೂಟರ್ಗಳು ಅಂತ ಕೇಳಿದರೆ. ಸೊ ನಾಲ್ಕು ಆಯ್ಕೆಗಳಿದ್ದಾವೆ, ಎ, ಬಿ, ಸಿ, ಡಿ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದರೆ ಆಪ್ಷನ್ ಸಿ ಎರಡನೇ ತಲೆಮಾರಿನ ಕಂಪ್ಯೂಟರ್ಗಳು ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಇದು ಕೂಡ ಮ್ಯಾಚ್ the following ಆಗಿರುತ್ತೆ. ಹೊಂದಿಸಿ ಬರೆಯಿರಿ ಅಂತ ಇಲ್ಲಿ ಕೇಳಿದ್ದಾರೆ. ಪಟ್ಟಿ ಒಂದರಲ್ಲಿರುವ ಡೇಟಾಬೇಸ್ ನಿರ್ವಹಣಾ ಸಾಧನಗಳೊಂದಿಗೆ ಪಟ್ಟಿ ಎರಡರಲ್ಲಿನ ಅವುಗಳ ವಿವರಗಳನ್ನು ಕೆಳಗೆ ನೀಡಿದ್ದು ಇವುಗಳನ್ನು ಹೊಂದಿಸಿರಿ ಅಂತ ಇದೆ. ಸೊ ಡೇಟಾಬೇಸ್ ನಿರ್ವಹಣಾ ಸಾಧನಗಳ ಜೊತೆಗೆ ಅವು ಅವುಗಳ ಒಂದು ವಿವರಗಳನ್ನು ಕೆಳಗೆ ನೀಡಿದರೆ ಅದನ್ನು ನಾವು ಏನು ಮಾಡಬೇಕು, ಮ್ಯಾಚ್ ಮಾಡ್ತಾ ಹೋಗಬೇಕು. ಸೊ ಪಟ್ಟಿ ಒಂದರಲ್ಲಿ ಏನಿದೆ, ಡಿಬೇಸ್, ಆಕ್ಸೆಸ್, ವೈಯಕ್ತಿಕ, ಒರಾಕಲ್, ಸೈಬೇಸ್ ಅಂತ ಇದೆ. ಸೊ ಪಟ್ಟಿ ಎರಡರಲ್ಲಿ ಒರಾಕಲ್ ಡೇಟಾಬೇಸ್ ಪ್ರಕಾಶನ ಮೊದಲ ಡೇಟಾಬೇಸ್ ನಿರ್ವಹಣಾ ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ಎಸ್ ಎ ಪಿಗೆ ಒಂಟಿಯಾಗಿ ನಿಂತು ಒತ್ತಾಸೆಯಾಗುವುದು ಮೈಕ್ರೋಸಾಫ್ಟ್ನಿಂದ ಅಭಿವೃದ್ಧಿಯಾಗಿರುವ ಡೇಟಾಬೇಸ್ ನಿರ್ವಹಣಾ ಸಾಧನ ಅಂತ ಇದೆ ಪಟ್ಟಿ ಒಂದು ಮತ್ತು ಎರಡರಲ್ಲಿ. ಸೊ ಇಲ್ಲಿ ಇವಾಗ ನಾವು ಇದನ್ನ ಪಟ್ಟಿ ಒಂದನ್ನ ಪಟ್ಟಿ ಎರಡರ ಜೊತೆಗೆ ಮ್ಯಾಚ್ ಮಾಡಬೇಕಾಗಿರೋದ್ರಿಂದ ಇಲ್ಲಿ ಕೊಟ್ಟಿರುವಂತಹ ಕೋಡ್ಗಳ ಸಹಾಯದಿಂದ ನಾವೇನು ಮಾಡಬೇಕಾಗತ್ತೆ, ಉತ್ತರವನ್ನ ಆರಿಸಿ ಬರೀಬೇಕಾಗತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಬಿ ಅನ್ನೋದಿಲ್ಲಿ ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇದನ್ನ ನಾವು ಮ್ಯಾಚ್ ಮಾಡ್ತಾ ಹೋಗೋಣ ಬಿನಲ್ಲಿರತಕ್ಕಂತಹ ಕೋಡ್ಗಳಿಂದ. ಸೊ ಇಲ್ಲಿ ಮೊದಲನೇಗೆ ಮೊದಲನೇ ಒಂದು ಆಯ್ಕೆಗೆ ಡಿಬೇಸ್ ಅನ್ನೋದಕ್ಕೆ ಏನು ಆನ್ಸರ್ ಬರುತ್ತೆ, ಇಲ್ಲಿ ಎರಡು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಎರಡನೇದು ಬಂದು ಮೊದಲ ಡೇಟಾಬೇಸ್ ನಿರ್ವಹಣಾ ಸಾಧ ವ್ಯವಸ್ಥೆಗಳಲ್ಲಿ ಒಂದಾಗಿದೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇದು ಇದಕ್ಕೆ ಆನ್ಸರ್ ಆಗುತ್ತೆ. ಇನ್ನು ಆಕ್ಸೆಸ್ ಅನ್ನೋದು ಎರಡನೇದಕ್ಕೆ ಮೂರು ನಾಲ್ಕನೇದು ಬರುತ್ತೆ. ಇಲ್ಲಿ ಮೈಕ್ರೋಸಾಫ್ಟ್ನಿಂದ ಅಭಿವೃದ್ಧಿಯಾಗಿರುವ ಡೇಟಾಬೇಸ್ ನಿರ್ವಹಣಾ ಸಾಧನ ಅಂತ ಹೇಳ್ಬಿಟ್ಟು ಆಕ್ಸೆಸ್ ಅನ್ನೋದು ಇದಕ್ಕೆ ಬರುತ್ತೆ, ನಾಲ್ಕನೇದಕ್ಕೆ ಬರುತ್ತೆ. ಇನ್ನು ವೈಯಕ್ತಿಕ ಒರಾಕಲ್ ಅಂತ ಹೇಳೋದು ಮೊದಲನೇದಕ್ಕೆ ಬರುತ್ತೆ, ಒರಾಕಲ್ ಡೇಟಾಬೇಸ್ ಪ್ರಕಾಶನ. ಇನ್ನು ಸೈಬೇಸ್ ಅಂತಕ್ಕಂಥದ್ದು ಮೂರನೇದಕ್ಕೆ ಬರುತ್ತೆ, ಎಸ್ ಎ ಪಿ ಒಂಟಿಯಾಗಿ ನಿಂತು ಒತ್ತಾಸೆಯಾಗಿರುವುದು ಅಂತ ಹೇಳಿ. ಸೊ ಇಲ್ಲಿ ಎಸ್ ಎ ಪಿ ಅಂತ ಹೇಳಿದ್ರೆ system application and products in database processing ಅಂತ ಹೇಳಿ ಬರೋ ಅಂಥದ್ದು. ಸೊ ಈ ರೀತಿಯಾಗಿ ಇದನ್ನು ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಅಂದ್ಬಿಟ್ಟು ಇದು ಕೂಡ ಹೇಳಿಕೆ ರೂಪದ ಪ್ರಶ್ನೆ ಆಗಿರುತ್ತೆ. ಮೂರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಮೊದಲನೇ ಹೇಳಿಕೆ ನೋಡಿ, ಎಂ ಎಸ್ ವರ್ಡ್ನಲ್ಲಿ ಗರಿಷ್ಠ ಝೂಮ್ ಶೇಕಡವಾರು ಐನೂರು ಅಂತ ಇದೆ. ಬಿ ಹೇಳಿಕೆ ನೋಡಿ, ಎಂ ಎಸ್ ಎಕ್ಸೆಲ್ನಲ್ಲಿರುವ ಗರಿಷ್ಠ ಝೂಮ್ ಶೇಕಡವಾರು ನಾನೂರು ಅಂತ ಇದೆ. ಹಾಗೆಯೇ ಸಿ ಆಪ್ಷನ್ ಸಿ ಹೇಳಿಕೆ ನೋಡಿ, ಎಂ ಎಸ್ ಪವರ್ ಪಾಯಿಂಟ್ನಲ್ಲಿ ಗರಿಷ್ಠ ಝೂಮ್ ಶೇಕಡವಾರು ನಾನೂರು ಅಂತ ಇದೆ. ಸೊ ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಅಥವಾ ಯಾವುವು ಸರಿ ಅಂತ ಹೇಳಬೇಕಾಗತ್ತೆ. ಸೊ ಇಲ್ಲಿ ಕೋಡ್ಗಳನ್ನ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಎ ಬಿ ಸಿ ಡಿ ಅಂತ ಹೇಳಿ ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ option D A B C ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಈ ಮೂರು ಹೇಳಿಕೆಗಳು ಕೂಡ ಸರಿಯಾಗಿರೋದ್ರಿಂದ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಇದು ಕೂಡ ಮ್ಯಾಚ್ the following ಆಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಏನು ಕೊಟ್ಟಿದ್ದಾರೆ, ಪಟ್ಟಿ ಒಂದರಲ್ಲಿನ ಕ್ರಿಯೆಗಳೊಂದಿಗೆ ಪಟ್ಟಿ ಎರಡರಲ್ಲಿನ ಕೀ ಸಂಯೋಜನೆಯನ್ನ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ಗಾಗಿ ಹೊಂದಿಸಿರಿ ಅಂತ ಇದೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ Microsoft power point power point ಬಗ್ಗೆ ಕೆಲವೊಂದಷ್ಟು ಪಾಯಿಂಟ್ಸನ್ನು ಹೇಳಿದ್ದಾರೆ, ಅದನ್ನು ನಾವು ಮ್ಯಾಚ್ ಮಾಡ್ಕೋತಾ ಹೋಗಬೇಕಾಗತ್ತೆ. ಸೊ ಪಟ್ಟಿ ಒಂದರಲ್ಲಿ ಕ್ರಿಯೆಗಳನ್ನು ಕೊಟ್ಟಿದ್ದಾರೆ, ಹಾಗೆ ಪಟ್ಟಿ ಎರಡರಲ್ಲಿ ಕೀ ಸಂಯೋಜನೆಗಳನ್ನು ಕೊಟ್ಟಿರೋ ಅಂಥದ್ದು.
ಪಟ್ಟಿ ಒಂದರಲ್ಲಿ ಏನು ಕೊಟ್ಟಿದ್ದಾರೆ, ಸ್ಲೈಡ್ ಶೋನ ವೀಕ್ಷಣೆಗಾಗಿ ಹೊಸ ಸ್ಲೈಡನ್ನು ಓಪನ್ ಮಾಡೋದಕ್ಕೆ, ತೆರೆಯೋದಕ್ಕೆ, ಹಾಗೆಯೇ ಸ್ಪೆಲ್ ಚೆಕ್ ಮಾಡೋದಕ್ಕೆ ಹೊಸ ಸ್ಲೈಡನ್ನು ಸೇರಿಸೋದಕ್ಕೆ. ಸೊ ಪಟ್ಟಿ ಎರಡರಲ್ಲಿ control plus N F five, control plus M F seven, F eleven ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಮ್ಯಾಚ್ ಮಾಡ್ತಾ ಹೋಗೋಣ ಇವಾಗ. ಸೊ ನೋಡಿ ಇಲ್ಲಿ ಕೋಡ್ಗಳು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಯಾವ್ದಿರ್ಬೋದು ಹಾಗಾದರೆ ಆನ್ಸರ್ ಇದಕ್ಕೆ? ಆಪ್ಷನ್ ಡಿ ಏನಿದೆ ಎರಡು ಒಂದು ನಾಲ್ಕು ಮೂರು ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಹೇಗೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಸ್ಲೈಡ್ ಶೋನ ವೀಕ್ಷಣೆಗಾಗಿ ನಾವು ಏನು ಮಾಡ್ತೀವಿ, ಎಫ್ ಫೈವ್. ಸೊ ಸ್ಲೈಡ್ ಶೋನ ವೀಕ್ಷಣೆಗಾಗಿ ಎಫ್ ಫೈವ್ ಇದು ಸರಿಯಾದ ಆನ್ಸರ್ ಆಗುತ್ತೆ ಎರಡನೇದಕ್ಕೆ. ಇನ್ನು ಮೊದಲನೇದಕ್ಕೆ ಆನ್ಸರು. ಇನ್ನು ಸ್ಲೈಡ್ ಹೊಸ ಸ್ಲೈಡನ್ನು ಓಪನ್ ಮಾಡೋದಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಆಪ್ಷನ್ ಒಂದು ಕಂಟ್ರೋಲ್ ಪ್ಲಸ್ ಎನ್ ಅಂತ ಹೇಳಿ ಮಾಡ್ತೀವಿ ಹೊಸ ಸ್ಲೈಡನ್ನು ಓಪನ್ ಮಾಡಬೇಕು ಅಂತ ಹೇಳಿದ್ರೆ. ಇನ್ನು ಸಿ ಏನಿದೆ, ಸ್ಪೆಲ್ ಚೆಕ್ ಮಾಡೋದಕ್ಕೆ, ಸ್ಪೆಲ್ ಸಾರಿ ಓಕೆ ಹಾಂ ಸ್ಪೆಲ್ ಚೆಕ್ ಮಾಡಬೇಕು ಅಂತಂದರೆ ನಾವು ಏನು ಮಾಡ್ತೀವಿ, ನಾಲ್ಕನೇದು ಎಫ್ ಸೆವೆನನ್ನು ನಾವು ಬಳಸ್ಕೊತೀವಿ, ಈ ಒಂದು ಕೀಯನ್ನು ಬಳಸ್ಕೋತೀವಿ. ಹಾಗೆಯೇ ಹೊಸ ಸ್ಲೈಡನ್ನು ಸೇರಿಸೋದಕ್ಕೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ control plus M control plus M ಅನ್ನು ನಾವು ಆಯ್ಕೆ ಮಾಡ್ಕೋತೀವಿ. ಸೊ ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರೋವಂಥದ್ದು. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಹತ್ತನೇ ಪ್ರಶ್ನೆ, ಮೈಕ್ರೋಸಾಫ್ಟ್ ವಿಂಡೋಸ್ಗಳಲ್ಲಿ ಟ್ಯಾಬ್ಗಳ ಮೂಲಕ ಮುಂದೆ ಚಲಿಸಲು ಯಾವ ಡೈಲಾಗ್ ಬಾಕ್ಸ್ ಕೀ ಶಾರ್ಟ್ಕಟ್ಟನ್ನು ಬಳಸಲಾಗುತ್ತದೆ ಅಂತ ಇದೆ. ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಯಾವುದನ್ನು ನಾವು ಬಳಸ್ಕೋತೀವಿ ಅಂತ ಹೇಳಿಬಿಟ್ಟು ಯಾವ್ದಿರ್ಬೋದು ಆನ್ಸರ್ ಹಾಗಾದರೆ ನಾಲ್ಕು ಆಯ್ಕೆಗಳಲ್ಲಿ option A control plus tab ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ಸ್ಕ್ರಿಪ್ಟ್ ಕಿಡ್ಡಿ ಎಂದರೆ ಯಾರು ಅಂತ ಕೇಳಿದ್ದಾರೆ. ಸ್ಕ್ರಿಪ್ಟ್ ಕಿಡ್ಡಿ ಅಂದರೆ ಯಾರು ಅಂತ. ಸೊ ಆಪ್ಷನ್ ಎ, ಬಿ ಹಾಗೆಯೇ ಸಿ, ಡಿ ಈ ನಾಲ್ಕು ಆಯ್ಕೆಗಳನ್ನು ನೀವು ಒಂದ್ಸಲ ಓದ್ಕೋಬಿಡಿ, ಏನಿರ್ಬೋದು ಆನ್ಸರ್ ಇದಕ್ಕೆ ಅನ್ನೋದನ್ನು ನೀವು ಗೆಸ್ ಮಾಡಬೇಕಾಗತ್ತೆ. ಸೊ ಇದಕ್ಕೆ ಸ್ಕ್ರಿಪ್ಟ್ ಕಿಡಿ ಅಂತಂದರೆ ಯಾರು ಅನ್ನೋದಕ್ಕೆ ಆಪ್ಷನ್ ಬಿ ನೋಡಿ ಇಲ್ಲಿ, ಕಂಪ್ಯೂಟರ್ ಭದ್ರತೆಯಲ್ಲಿ ಸಾಮಾನ್ಯವಾಗಿ ನಿಪುಣನಲ್ಲದವ ಮತ್ತು ಬೇರೆಯವರಿಂದ ಬರೆಯಲ್ಪಟ್ಟ ಹಾಗೆಯೇ ಕಂಪ್ಯೂಟರ್ನಲ್ಲಿ ಉಳಿದಿರುವ ಬರವಣಿಗೆಗಳು ಆಟೋಮೋಟಿವ್ ಸಾಧನಗಳ ಪೂರ್ವ ಪ್ಯಾಕೇಜ್ನ ಬಳಕೆಯಿಂದ ಕಂಪ್ಯೂಟರ್ ವ್ಯವಸ್ಥೆಯನ್ನು ಛಿದ್ರಗೊಳಿಸುವವ. ಇವನಿಗೆ ನಾವೇನಂತ ಹೇಳಿ ಕರಿತೀವಿ, ಸ್ಕ್ರಿಪ್ಟ್ ಕಿಡಿ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. ಸೊ ಹೇಳಿಕೆಗಳು ನೋಡಿ ಇಲ್ಲಿ, ಪ್ರದರ್ಶಿಸಲಾಗುವ ಅತ್ಯಂತ ಚಿಕ್ಕ ಬಿಂದುವೇ ಪಿಕ್ಸೆಲ್ ಅಂತ ಇದೆ. ಆಪ್ಷನ್ ಬಿ ಸಮಾನಾಂತರವಾಗಿ ಹಾಗೂ ಲಂಬವಾಗಿ ಪ್ರದರ್ಶಿಸಲಾಗುವ ಪಿಕ್ಸೆಲ್ಗಳ ಸಂಖ್ಯೆಯು ಮಾನಿಟರ್ನ ಗರಿಷ್ಠ ನಿರ್ಣಯವನ್ನು ನೀಡುತ್ತದೆ. ಆಪ್ಷನ್ ಸಿ ಮಾನಿಟರ್ನ ನಿರ್ಣಯವು ಪ್ರದರ್ಶನದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಇದೆ. ಸೊ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅನ್ನೋದಕ್ಕೆ ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂತಹ ಮೂರು ಹೇಳಿಕೆಗಳು ಕೂಡ ಸರಿಯಾಗಿ ಇವೆ ಅಂತ ಹೇಳಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಇನ್ನು ಹದಿಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ ಇಲ್ಲಿ ಕೂಡ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಉನ್ನತ ಮಟ್ಟದ ಭಾಷೆಗೆ ವಿಜುವಲ್ ಬೇಸಿಕ್ ಒಂದು ಉದಾಹರಣೆಯಾಗುತ್ತೆ. ಹಾಗೆಯೇ ಬಿ ಹೇಳಿಕೆ ನೋಡಿ, ಫೋರ್ಟ್ರಾನ್ ಹಾಗೆಯೇ ಕೋಬಾಲ್ಗಳು ಉನ್ನತ ಮಟ್ಟದ ಭಾಷೆಗಳಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. Option A, B, C, D ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಹಾಗಾದರೆ ಆಪ್ಷನ್ ಎ ಎ ಮಾತ್ರ ಸರಿ ಅನ್ನೋದು ಇಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗುತ್ತೆ. ಉನ್ನತ ಮಟ್ಟದ ಭಾಷೆಗೆ ವಿಜುವಲ್ ಬೇಸಿಕ್ ಒಂದು ಎಕ್ಸಾಂಪಲ್ ಅನ್ನೋದು ಇಲ್ಲಿ ಸರಿಯಾದ ಹೇಳಿಕೆ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಅಂತ ಹೇಳಿಕೊಟ್ಟಿದ್ದಾರೆ. ಸೊ ಇಲ್ಲಿ ಮೊದಲನೇ ಹೇಳಿಕೆ ಏನಿದೆ, ಅಂಡರ್ ಸ್ಕೋರ್ ಚಿಹ್ನೆಯನ್ನ ಈ ಅಂಚೆ ವಿಳಾಸದಲ್ಲಿ ಬಳಸಲು ಅನುಮತಿಸಲಾಗುವುದಿಲ್ಲ, ಇದು ಮೊದಲನೇ ಹೇಳಿಕೆ. ಇನ್ನು ಎರಡನೇ ಹೇಳಿಕೆ, ಈ ಅಂಚೆ ವಿಳಾಸದಲ್ಲಿ ಬ್ಲ್ಯಾಂಕ್ ಅಂತ ಅಂದ್ರೆ ಶೂನ್ಯ ಜಾಗ, ಖಾಲಿ ಸ್ಪೇಸ್ ಅನ್ನ ಬಳಸೋದಕ್ಕೆ ಅನುಮತಿಸಲಾಗುವುದಿಲ್ಲ. ಸೊ ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅನ್ನೋದನ್ನ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಸಂಕೇತಗಳ ಮುಖಾಂತರ ನಾವು ಸರಿಯಾದ ಉತ್ತರವನ್ನ ಆರಿಸಿ ಬರಬೇಕಾಗತ್ತೆ. ನೋಡಿ ಇಲ್ಲಿ ಆಪ್ಷನ್ಸ್ಗಳು ಏನ್ ಕೊಟ್ಟಿದ್ದಾರೆ, ಎ ಬಿ ಸಿ ಡಿ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ ಅಂತ ಹೇಳ್ಬಿಟ್ಟು ಆಪ್ಷನ್ ಬಿ ಬಿ ಮಾತ್ರ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಬಿ ಏನಿದೆ, ಈ ಅಂಚೆ ವಿಳಾಸದಲ್ಲಿ ಬ್ಲ್ಯಾಂಕ್ ಅಂದ್ರೆ ಶೂನ್ಯ ಜಾಗ ಸ್ಪೇಸ್ ಅನ್ನ ಬಳಸೋದಿಕ್ಕೆ ಅನುಮತಿಸಲಾಗುವುದಿಲ್ಲ ಅನ್ನೋದು ಇಲ್ಲಿ ಸರಿಯಾದ ಹೇಳಿಕೆ ಆಗಿದೆ. ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ ನೋಡಿ, ಇಲ್ಲಿ ಗೂಗಲ್ನಿಂದ ಬಿಡುಗಡೆಯಾಗುವ ಆಂಡ್ರಾಯ್ಡ್ನ ಕೆಳಗಿನ ಶ್ರೇಣಿಗಳನ್ನು ಪರಿಗಣಿಸಿ ಅಂತ ಇದೆ. ಸೊ ನೋಡಿ ಇಲ್ಲಿ option A B C D, KitKat, Marshmallow, Lollipop ಹಾಗೆಯೇ ಜೆಲಿಬೀನ್. ಸೊ ಇವುಗಳು ಬಿಡುಗಡೆಯಾದಂತಹ ಕಾಲಾನುಕ್ರಮದಲ್ಲಿ ಜೋಡಿಸಬೇಕು ಕೊಟ್ಟಿರ್ತಕ್ಕಂತಹ ಒಂದು ಸಂಕೇತಗಳ ಸಹಾಯದಿಂದ ಅಂತ. ಫಸ್ಟು ಯಾವುದು ಬಿಡುಗಡೆ ಆಗಿರುವಂಥದ್ದು, ನೆಕ್ಸ್ಟ್ ಯಾವುದು, ಕೊನೆಗೆ ಯಾವುದು ಬಿಡುಗಡೆ ಆಯಿತು ಅನ್ನೋದನ್ನು ಹೇಳಬೇಕಾಗತ್ತೆ. ಸೊ ಯಾವುದಿರ್ಬೋದು ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಏನಿದೆ, ಡಿ ಎ ಸಿ ಬಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ, D A C B. So ಮೊದಲನೇದಾಗಿ ಇಲ್ಲಿ ಜೆಲಿಬೀನ್ ಅಂತ ಹೇಳಿ ಬರುತ್ತೆ ಮೊದಲನೇದು, ಅದಾದಮೇಲೆ ಕಿಟ್ ಕ್ಯಾಟ್ ಅಂತ ಹೇಳಿ ಬರುತ್ತೆ ಎರಡನೇದು, ಮೂರನೇದಾಗಿ ಸಿ ಲಾಲಿಪಾಪ್ ಇದು ಮೂರಾಗತ್ತೆ, ಮಾರ್ಷ್ಮೆಲೋ ಅನ್ನೋದು ಇಲ್ಲಿ ನಾಲ್ಕನೇದಾಗುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇನ್ನೊಂದು ಹೇಳ್ಬಿಡ್ತೀನಿ, ಈ ಎಲ್ಲ ಪ್ರಶ್ನೆಗಳು ಏನಿದ್ದಾವೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಕೇಳಿದಂತಹ S D A F D A ಪರೀಕ್ಷೆನಲ್ಲಿ ಕೇಳಿರುವಂತಹ ಪ್ರಶ್ನೋತ್ತರಗಳಾಗಿರುತ್ತೆ. ಸೊ ನೋಡಿ ಇಲ್ಲಿ ಎಲ್ಲ ಹೇಳಿಕೆ ರೂಪದಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳು, ಮ್ಯಾಚ್ the following ಸ್ವಲ್ಪ ಡಿಫಿಕಲ್ಟಿ ಅಂತ ನನಗೂ ಅನ್ನಿಸ್ತು. ಸೊ ಹಾಗಾಗಿ ಈ ಪ್ರಶ್ನೆಗಳನ್ನ ತೊಗೊಂಡು ಬಂದಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಸೊ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.